ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತು ನಾವು ಕಾಡು ಮಾವಿನಕಾಯಲ್ಲಿ ಕೈಗೊಜ್ಜು ಮಾಡೋದು ಹೇಗೆ ಅಥವಾ ಚಂಡ್ರುಪುಳಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಇಲ್ಲಿ ನಾನು ಐದರಿಂದ ಆರು ಕಾಡು ಮಾವಿನಕಾಯಿನ ತಗೊಂಡು ಇದನ್ನ ಕ್ಲೀನಾಗಿ ತೊಳ್ಕೊಂಡು ಇದರ ಸಿಪ್ಪೆ ಎಲ್ಲ ಈ ಥರ ಸುಲ್ಕೋತಿದ್ದೀನಿ. ನೀವು ಬೇಕಾದರೆ ಬೇರೆ ಬೇರೆ ಯಾವುದಾದ್ರೂ ಮಾವಿನಕಾಯಲ್ಲಿ ಟ್ರೈ ಮಾಡ್ಬೋದು, ಆದರೆ ಕಾಡು ಮಾವಿನಕಾಯಲ್ಲಿ ಈ ಗೊಜ್ಜು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ತಗೊಂಡಿರುವಂಥ ಮಾವಿನಕಾಯಿನ ಈ ಥರ ಕ್ಲೀನಾಗಿ ಸಿಪ್ಪೆ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆ ರುಬ್ಕೊಬರೋಣ. ಒಂದು ಜಾರ್ಗೆ ಅರ್ಧ ಹೋಳಷ್ಟು ಕಾಯಿ ಸೇರಿಸ್ಕೊತಾ ಇದ್ದೀನಿ, ಒಂದು ಈರುಳ್ಳಿ, ಆಮೇಲಿಂದ ಬೆಳ್ಳುಳ್ಳಿ, ಹಸಿಮೆಣಸು, ಆಮೇಲಿಂದ ಸಾಸಿವೆ ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನ ಈಗ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಬರೋಣ. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು, ನಾನಿಲ್ಲಿ ಜೀರಿಗೆ ಮೆಣಸು ಸೇರಿಸಿರುವಂಥದ್ದು. ಇದನ್ನ ನೈಸಾಗಿ ರುಬ್ಕೊಬಿಡೋಣ. ತರಿ ತರಿ ಆದರೆ ಚೆನ್ನಾಗಿರಲ್ಲ. ನೋಡಿ, ಇಷ್ಟು ನೈಸಾಗಿದೆ, ಸಾಕು. ಈಗ ನಾವು ಸಿಪ್ಪೆ ಸುಲಿದಿಟ್ಟಿರುವಂಥ ಈ ಕಾಡು ಮಾವಿನಕಾಯಿನ ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಳ್ಳೋಣ. ಇದರ ರಸ ಬಿಡಬೇಕು, ಯಾವುದೇ ರೀತಿಯ ನೀರು ಸೇರಿಸೋಂಗಿಲ್ಲ. ಈ ಮಾವಿನ ಹಣ್ಣಲ್ಲಿರುವಂಥ ರಸ ಬಿಟ್ಕೋಬೇಕು. ಬೇಕಾದರೆ ನೀವು ಸಿಪ್ಪೆನೆಲ್ಲ ರಸ ಹಿಂಡ್ಕೊಂಡು ಬಿಸಾಕ್ಬಿಡ್ಬೋದು, ಆದರೆ ನಾನು ಸಿಪ್ಪೆ ಸಮೇತ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಆಡಿಸಿರುವಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಟೈಮಲ್ಲಿ ಉಪ್ಪೇನಾದರೆ ಬೇಕಾದರೆ ನೀವು ಸೇರಿಸ್ಕೋಬೋದು. ನೋಡಿ, ಇದೆಲ್ಲ ಈಗ ಕ್ಲೀನಾಗಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಆಮೇಲಿಂದ ಒಣಗಿದ ಮೆಣಸು, ಬೆಳ್ಳುಳ್ಳಿ ಇಷ್ಟು ಸೇರಿಸ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ಕಾಡು ಮಾವಿನಕಾಯಿ ಗೊಜ್ಜು ಇಲ್ಲಿ ರೆಡಿಯಾಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಏನಾದರೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Halli prapancha ಚಾನಲ್ನ ಮರೆಯದೆ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.